ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಒಂದು ಯೂನಿಕ್ ಆರ್ಡರ್ನ ನಾನಿಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಜೊತೆ ಜೊತೆಗೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದನ್ನು ಕಂಪ್ಲೀಟ್ ಮಾಡ್ತೀನಿ ಅಂತ. ಒಂದೊಂದು ಪ್ರಾಡಕ್ಟ್ನ ನಾವಿಲ್ಲಿ ಇಪ್ಪತ್ತೈದು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಇಪ್ಪತ್ತೈದು ರೂಪಾಯಿ ತುಂಬ ಕಡಿಮೆ ಆಯಿತು. ಮಾರ್ಕೆಟ್ ರೇಟ್ ನೋಡಿದರೆ ತುಂಬಾ ಜಾಸ್ತಿ ಇದೆ. ಬಟ್ ಆದರೆ ನಾವು ಇಪ್ಪತ್ತೈದು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಆ್ಯಂಡ್ ಎಂಟು ಆರ್ಡರ್ ನನಗೆ ಬಂದಿರುವಂಥದ್ದು ಎರಡುನೂರು ರೂಪಾಯಿ ಆಗ್ತಾ ಇದೆ ಅದ್ರದ್ದು. ಓಕೆ, ಸೊ ಎರಡುನೂರು ರೂಪಾಯಿದಲ್ಲಿ ಇವಾಗ ನಂದು ಖರ್ಚು ಎಷ್ಟಾಗಿದೆ ಅಂತ, ಲೈಕ್ ಇವಾಗ ನಾನೇನು ಫ್ಯಾಬ್ರಿಕ್ ಯೂಸ್ ಮಾಡ್ತಾ ಇದ್ದೀನಿ ಅದು ಇವಾಗ ನಲ್ವತ್ತು ರೂಪಾಯಿಗೆ ತಂದಿರುವಂಥದ್ದು ಮೀಟರ್. ಓಕೆ, ಸೊ ಇಲ್ಲಿ ನಲ್ವತ್ತು ರೂಪಾಯಿದು ಒಂದು ಮೀಟರ್ ಏನಿದೆ ಅಲ್ವಾ, ಅದು ನಲ್ವತ್ತು ರೂಪಾಯಿ ನಾನು ಇಲ್ಲಿ ಮೈನಸ್ ಮಾಡ್ತಾ ಇದ್ದೀನಿ. ನನಗೆ ಉಳಿದಿರುವಂಥದ್ದು ಒಂದು ನೂರ ಅರವತ್ತು ರೂಪಾಯಿ. ಒಂದು ನೂರ ಅರವತ್ತು ರೂಪಾಯಿದಲ್ಲೂ ಕೂಡ ನಾನಿವಾಗ ಕೆಲವೊಂದು ಆಕ್ಸೆಸರೀಸ್ನ ಯೂಸ್ ಮಾಡ್ತಾ ಇದ್ದೀನಿ. ಲೈಕ್ ಚಿಕ್ಕ ಚಿಕ್ಕ ಪುಟ್ಟ ಅದಕ್ಕೆ ರೆಡಿ ಮಾಡುವಾಗ ಯೂಸ್ ಏನು ಮಾಡ್ತೀವಿ, ಅದ್ರ ಖರ್ಚನ್ನು ನಾನಿಲ್ಲಿ ಒಂದು ಮೂವತ್ತು ರೂಪಾಯಿ ತೆಗಿತೀನಿ. ಜಾಸ್ತಿ ತೆಗಿತಾ ಇದ್ದೀನಿ, ಬಟ್ ಆದರೆ ಅಂದಾಜು ಒಂದು ಮೂವತ್ತು ರೂಪಾಯಿ ತೆಗೆದ್ರು ಕೂಡ ಒಂದು ನೂರ ಮೂವತ್ತು ರೂಪಾಯಿ ನಮಗಿಲ್ಲಿ ಉಳಿತಾ ಇದೆ. ಸೊ ಈ ರೀತಿ ನಾನಿಲ್ಲಿ ಕ್ಯಾಲ್ಕುಲೇಷನ್ ಮಾಡಿರ್ತೀನಿ ಪ್ರತಿಯೊಂದು ಪ್ರಾಡಕ್ಟಲ್ಲಿ ನಾನು ಯಾವ ರೀತಿ ದುಡಿಬಹುದು ಅಂತ. ಓಕೆ, ಸೊ ಇವಾಗ ಸಿಂಪ್ಲಿ ನಮಗೆ ಇವಾಗ ಆರ್ಡ್ರ್ ಬಂತು ಅಂದ್ಕೊಳ್ಳೋಣ. ಡೈಲಿ ನನಗೆ ಇಪ್ಪತ್ತೈದು ಪ್ರಾಡಕ್ಟು ಇವಾಗ ಒಂದೊಂದು ಪೀಸನ್ನು ನಲವತ್ತು ಆರ್ಡ್ರ್ ನಾವು ಕಂಪ್ಲೀಟ್ ಮಾಡಿದರೆ ಪೂರ ದಿನದಲ್ಲಿ ಒಂದು ಸಾವಿರ ರೂಪಾಯಿ ನನಗೆ ಸಿಗ್ತಾ ಇದೆ. ಅದೇ ರೀತಿಯೇ ಇವಾಗ ನಾನು ಅಂದರೆ ಈ ಡೈಲಿ ನನಗೆ ಇಷ್ಟೊಂದು ಆರ್ಡರ್ಸ್ಗಳು ರಿಸೀವ್ ಆದರೆ, ಸೊ ನನಗಿಲ್ಲಿ ಒಂದು ಸಾವಿರದಲ್ಲೂ ನಾನು ನನ್ನ ಏನು ನಾನು ಹಣ ಹಾಕಿರ್ತೀನಿ ಇದರಲ್ಲಿ, ಅದನ್ನು ನಾನು ಇಲ್ಲಿ ಮೈನಸ್ ಮಾಡಿದರೆ ನಾಲ್ಕುನೂರು ರೂಪಾಯಿನ ಆರುನೂರು ರೂಪಾಯಿ ಉಳಿತಾ ಇದೆ. ಸೊ ಡೈಲಿ ಆರುನೂರು ರೂಪಾಯಿನ ನೀವು ತಿಂಗಳಿಗೆ ಮೂವತ್ತು ದಿನದಲ್ಲಿ, ಮೂವತ್ತು ದಿನ ಬೇಡ, ಇಪ್ಪತ್ತೈದು ದಿನ ಅಂತೂ ಕೂಡ ಹಿಡ್ಕೊಂಡ್ರು ಕೂಡ ಹದಿನೈದು ಸಾವಿರ ರೂಪಾಯಿ ನಾನಿಲ್ಲಿ ಈಸಿಯಾಗಿ ದುಡಿತೀನಿ. ತುಂಬ ಚಿಕ್ಕ ಚಿಕ್ಕ ಪ್ರಾಡಕ್ಟ್ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಇದು ಒಂದು ಎರಡು ಮೂರು ನಿಮಿಷದಲ್ಲಿ ರೆಡಿ ಆಗುತ್ತೆ. ಈ ಪ್ರಾಡಕ್ಟ್ ಏನಿದೆ ಅಂತ ಕಂಪ್ಲೀಟ್ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಫ್ಯಾಬ್ರಿಕ್ ನಾಲೆಜ್ ಕೂಡ ಕೊಟ್ಟಿರ್ತೀನಿ ನಾನು. ಸುಮಾರು ಥರದ ಫ್ಯಾಬ್ರಿಕ್ಸ್ಗಳಿರುತ್ತೆ ಸ್ನೇಹಿತರೆ. ಸೊ ನಾವು ತೊಗೊಳ್ಳೋಂಥ ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿರಬೇಕು. ಆ್ಯಂಡ್ ಇಲ್ಲಿ ಮೂರು ಕಲರ್ ನಾನು ತೋರಿಸ್ತಾ ಇದ್ದೀನಿ. ಒಂದು ನೀವು ನೋಡ್ತಾ ಇರೋದು ಸ್ವಲ್ಪ ಇದು ಒಂದು ಸ್ವಲ್ಪ ಖಾಕಿ ಕಲರ್ ಇದೆ, ಇನ್ನೊಂದು ರೆಡ್ ಕಲರ್ ಇದೆ, ಒಂದು ಪಿಂಕ್ ಕಲರ್ ಇದೆ. ಶೈನಿಂಗ್ ನೋಡಿ, ಮೂರದ್ದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟಿ ಕೂಡ ಇದೆ. ಈ ಬಟ್ಟೆ ಏನಿದೆ ಅಲ್ವಾ, ಇದು ತುಂಬ ಚೆನ್ನಾಗಿ ಇದು ಕೂಡ ಫಿನಿಶಿಂಗ್ ಬರುತ್ತೆ. ಆ್ಯಂಡ್ ಪ್ಲಸ್ ಪಿಂಕ್ ಕಲರ್ ಇದೆ ಅಲ್ವಾ, ಅದು ಕೂಡ ಪ್ಯೂರ್ ಸ್ಯಾಟಿನ್ ಬಟ್ಟೆನೇ ಮತ್ತು ತುಂಬಾ ಸಾಫ್ಟ್ ಆ್ಯಂಡ್ ಸಿಲ್ಕಿ ಇರುತ್ತೆ. ಸೊ ನಾವು ಇವಾಗ ಸ್ಯಾಟಿನ್ ಕೊಡಿ ಅಂತ ಮಾರ್ಕೆಟಲ್ಲಿ ಹೋಗಿ ನಾವು ಶಾಪ್ ಓನರ್ ಹೇಳಿದರೆ ಸ್ಯಾಟಿನ್ ಅಂತ ಹೇಳ್ಬಿಟ್ಟು ಒಂದು ಪ್ರಾಡಕ್ಟ್ನ ಒಂದು ಫ್ಯಾಬ್ರಿಕ್ನ ನಿಮ್ಮ ಮುಂದೆ ಇಟ್ಬಿಡ್ತಾರೆ ಅವರು. ಬಟ್ ಅದರಲ್ಲಿ ನಾವು ಕ್ವಾಲಿಟಿನ ಚೆಕ್ ಮಾಡಬೇಕಾಗುತ್ತೆ, ಯಾವುದು ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ, ಹೊಲಿದಾದ್ಮೇಲೆ ಚೆನ್ನಾಗಿ ಕಾಣಿಸ್ಬೇಕು ಅಂದಾಗ ಮಾತ್ರ ನಮ್ಮದು ಬಿಸ್ನೆಸ್ ತುಂಬ ಚೆನ್ನಾಗಿ ನಡೆಯುತ್ತೆ. ಸೊ ಹೀಗಾಗಿ ನಾನು ನೋಡಿಕೊಂಡೆ ಫ್ಯಾಬ್ರಿಕ್ಸ್ಗಳನ್ನ ಖರೀದಿ ಮಾಡ್ತಾ ಇರ್ತೀನಿ. ರೆಡ್ ಕಲರ್ದು ಆರ್ಡ್ರ್ ಬಂದಿರುವಂಥದ್ದು ಒಟ್ಟು ಎಂಟು ಪ್ರಾಡಕ್ಟು ನಮಗೆ ಬಂದಿರುವಂಥದ್ದು. ಬಟ್ ಆದರೆ ಒಂದು ಪ್ರಾಡಕ್ಟ್ನ ನಾನಿಲ್ಲಿ ಫ್ರೀಯಾಗಿ ಕೂಡ ಅವ್ರಿಗೆ ಕೊಡ್ತಾ ಇದ್ದೀನಿ. ಯಾಕಂದರೆ ನಮ್ಗೆ ಆರ್ಡರ್ಸ್ಗಳು ರಿಸೀವ್ ಆಗ್ತಾ ಇರಬೇಕು ಅಂತ ಹೇಳಿ ನಾನು ಸ್ವಲ್ಪ ಹಾಗೆಯೇ ಮೋಟಿವೇಟ್ ಮಾಡೋದಕ್ಕೆ ಕಸ್ಟಮರ್ಗೆ ಒಂದು ಪ್ರಾಡಕ್ಟ್ನ ಇಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಅದು ಫ್ರೀಯಾಗಿ ಏನು ಪ್ರಾಡಕ್ಟ್ ಕೊಡ್ತಾ ಇದ್ದೀವಿ, ಸೊ ಅದ್ರ ಬಗ್ಗೆ ಕೂಡ ನಾನು ಇಲ್ಲಿ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ.
ಇನ್ನು ಅಳತೆ ಬಗ್ಗೆ ನಾನಿಲ್ಲಿ ಹೇಳೋದಾದರೆ, ಅಳತೆನ ಯಾವ ರೀತಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಅದ್ರ ಬಗ್ಗೆ ಸ್ವಲ್ಪ ನಿಮಗಿಲ್ಲಿ ಒಂದು ಅಂದಾಜು ಹೇಳ್ತಾ ಇದ್ದೀನಿ. ಅದೇ ಪ್ರಕಾರ ನೀವು ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕಂಪ್ಲೀಟಾಗಿ ಒಂದು ಮೀಟ್ರ್ ತೊಗೊಂಡಿದ್ದೀನಿ. ಒಂದು ಮೀಟರಲ್ಲಿ ನಾವಿವಾಗ ನೋಡ್ತಾ ಇರ್ಬೋದು, ಉದ್ದಕ್ಕೆ ಒಂದೊಂದು ಪ್ರಾಡಕ್ಟ್ನ ಹೊಲಿಯೋದಕ್ಕೆ ಉದ್ದಕ್ಕೆ ನಾನಿಲ್ಲಿ ಎಷ್ಟು ತೊಗೋತಾ ಇದ್ದೇನೆ ಅಂತ ನೋಡ್ಬೋದು. ನೀವಿಲ್ಲಿ ಇಪ್ಪತ್ತೆರಡು ಇಂಚನ್ನು ತೊಗೋತಾ ಇದ್ದೇನೆ, ಓಕೆನಾ. ಆ್ಯಂಡ್ ಅಗಲಕ್ಕೆ ಎಷ್ಟು ತೊಗೋತಾ ಇದ್ದೀನಿ, ಅಗಲಕ್ಕೆ ನಾನಿಲ್ಲಿ ತೊಗೋತಾ ಇರುವಂಥದ್ದು ನಾಲ್ಕೂವರೆ ಇಂಚು ತೊಗೋತಾ ಇದ್ದೀನಿ, ಓಕೆನಾ. ಸೊ ಇಷ್ಟೇ ಸೇಮ್ ಅಳತೆನೇ ಇಟ್ಬಿಟ್ಟು ನೀವು ಮನೇಲಿ ಒಂದು ಸಾರಿ ಟ್ರೈ ಮಾಡಿ, ಒಂದು ಬಿಟ್ಟು ಎರಡು ಸಾರಿ ಮಾಡಿ, ಓಕೆ. ನಂತರ ಅದು ಪರ್ಫೆಕ್ಟ್ ಬಂತು ಅಂದರೆ ಸೊ ನೀವು ಸ್ಟಾರ್ಟ್ ಮಾಡ್ಬೋದು ತುಂಬ ಈಸಿಲಿ. ಸ್ಟಾರ್ಟ್ ಮಾಡುವಾಗ ನೀವು ಅಕಸ್ಮಾತ್ ಪರ್ಫೆಕ್ಟ್ ಇನ್ನೂ ಇಲ್ಲ ಅಂದರೂ ಕೂಡ ಮಾಡಿರೋದನ್ನು ತುಂಬ ಕಡಿಮೆ ಪ್ರೈಸಿಗೆ ನೀವು ಮಾರ್ಬೋದು, ಓಕೆ. ಸೊ ನಾನಿಲ್ಲಿ ಒಟ್ಟು ಎಂಟು ಪೀಸು ಪ್ಲಸ್ ಇಲ್ಲಿ ಒಂದು ಫ್ರೀ ಪ್ರಾಡಕ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಜಾಸ್ತಿ ಮ್ಯಾಕ್ಸಿಮಮ್ ಅಂದರೆ ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ನಾನು ರೆಡಿ ಮಾಡಿರ್ತೀನಿ. ಬಟ್ ಅದು ವೀಡಿಯೋ ಶೂಟ್ ಮಾಡಿ ನಿಮಗೆ ಎಕ್ಸ್ಪ್ಲೈನ್ ಮಾಡುವಾಗ ನನಗೆ ಒಂದರಿಂದ ಒಂದೂವರೆ ತಾಸಾದರೂ ಆಗುತ್ತೆ, ಓಕೆ. ಸೊ ಮನೆಯಲ್ಲಿ ಇವಾಗ ಖಾಲಿ ಕೊಡೋದಕ್ಕಿಂತ ಈ ಕೆಲಸ ಕೂಡ ತುಂಬ ಜನ ಮಾಡ್ಬೋದು, ಮಾಡ್ತಾಯಿದ್ದಾರೆ ಕೂಡ. ಇವಾಗ ನಾನು ವೀಡಿಯೋಸ್ ನೋಡಿ ನನಗೂ ಕೂಡ ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ಸುಮಾರು ಜನರಿಗೆ ಇವಾಗ ಆರ್ಡರ್ ಕೂಡ ರಿಸೀವ್ ಆಗ್ತಾಯಿದೆ ಅಂತ ಹೇಳಿದ್ರಿ. ಆ್ಯಂಡ್ ಇದೇ ರೀತಿ ಸಣ್ಣದಾಗಿ ನೀವೇನಾದರೂ ಮನೇಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಇದು ತುಂಬ ದೊಡ್ಡ ಮಟ್ಟದಲ್ಲಿ ಕೂಡ ಮುಂದೆ ಬೆಳೀತಾ ಹೋಗುತ್ತೆ. ನೋಡೋದಕ್ಕೆ ಇದು ತುಂಬ ಚಿಕ್ಕ ಚಿಕ್ಕ ಪ್ರಾಡಕ್ಟ್ ಅನಿಸುತ್ತೆ, ಬಟ್ ಅದೇ ಒಂದೊಂದು ಪ್ರಾಡಕ್ಟಲ್ಲಿ ನಾವೇನು ಅಂತ ಪರಿ ಏನು ಹಾಕಿರೋದಿಲ್ಲ. ಬಟ್ ಅದೇ ರೀತಿ ಮನೇಲಿ ಒಂದು ಉದ್ಯೋಗ ಕೂಡ ಆಗುತ್ತೆ ಎಲ್ರಿಗೂ. ಆ್ಯಂಡ್ ಇದು ತುಂಬಾ ಡಿಮ್ಯಾಂಡಲ್ಲಿರುವಂಥ ಪ್ರಾಡಕ್ಟ್ಗಳೇ, ಸುಮಾರು ಜನ ತೊಗೊಂಡೇ ತೊಗೋತಾರೆ. ಅಕ್ಕಪಕ್ಕದಲ್ಲಿ ಕೇಳೋಕ್ಕೆ ಹೋಗಬೇಡಿ ಆರ್ಡರ್ಸ್ಗಳನ್ನ ಕೊಡಿ ಅಂತ ಹೇಳಿ, ಯಾಕಂದರೆ ನಮಗೆ ಗೊತ್ತಿರೋರೇ ಬೇಕಂತಲೇ ಅವರು ಆರ್ಡರ್ಸ್ಗಳನ್ನ ಕೊಡೋದಿಲ್ಲ, ನಿಮ್ಮ ಹತ್ರ ಪ್ರಾಡಕ್ಟ್ನ ಖರೀದಿ ಮಾಡಲ್ಲ. ಸೊ ಹೀಗಾಗಿ ಅಕ್ಕಪಕ್ಕದಲ್ಲಿ ತೋರು ತೊಗೋತಾರೆ ಅಥವಾ ತೊಗೊಂಡಿಲ್ಲ ಅಂತ ನಿರಾಶೆ ಆಗಿಬಿಟ್ಟು ಅದು ಬಿಸ್ನೆಸ್ನ ಅರ್ಧಕ್ಕೆ ಬಿಡೋಕ್ಕೆ ಹೋಗಬೇಡಿ, ಓಕೆ. ಸೊ ನೀವು ಎಕ್ಸ್ ವೈ ಝೆಡ್ ಹೊರಗಡೆ ಇರುವಂಥ ಪರ್ಸನ್ಸ್ಗಳಿಗೆ ನೀವು ಇದನ್ನು ಮಾರ್ಬೋದು. ಹೊರಗಡೆ ಇರೋ ಜನ ತೊಗೊಂಡೇ ತೊಗೋತಾರೆ. ಲೈಕ್ ಇವಾಗ ನಾರ್ಮಲಿ ಈ ಪ್ರಾಡಕ್ಟ್ನ ನಿಮಗೆ ಒಂದು ವಾಟ್ಸಪ್ ಗ್ರೂಪ್ ಎಲ್ಲ ಮಾಡ್ಬೋದು. ವಾಟ್ಸಪ್ ಗ್ರೂಪಲ್ಲಿ ಸುಮಾರು ಥರದ ಆಪ್ಷನ್ಸ್ಗಳು ಇವಾಗ ಬಂದಿದೆ. ಸೊ ವಾಟ್ಸಪ್ ಗ್ರೂಪಲ್ಲಿ ನೀವು ಯಾರ್ಯಾರನ್ನ ಆ್ಯಡ್ ಮಾಡಿರ್ತೀರಿ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅಂಥವ್ರಿಗೆ ನೀವು ಇದನ್ನು ತೋರಿಸ್ಬೋದು. ಸೊ ಅವ್ರು ಬೇಕಂದರೆ ಆರ್ಡರ್ಸ್ಗಳನ್ನ ಕೊಡ್ತಾರೆ. ಸೊ ಆ ರೀತಿ ತೊಗೋಬೋದು. ಇಲ್ಲಾಂದ್ರೂ ಸುಮಾರು ಥರದೆಲ್ಲ ಆನ್ಲೈನ್ ನಾನು ಹೇಳಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಕಂಪ್ಲೀಟ್ ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಅದರಲ್ಲಿ ಎಲ್ಲ ಡೀಟೇಲ್ಸ್ ಇದೆ. ಸುಮಾರು ಜನ ಇವಾಗ ನನಗೆ ಕಂಪ್ಲೀಟ್ ವೀಡಿಯೋ ನೋಡ್ತಾ ಇಲ್ಲ, ಹಾಗೇನೇ ಡೈರೆಕ್ಟಾಗಿ ಬಂದು ಕಮೆಂಟ್ ಮಾಡ್ತಾಯಿದ್ರು ಲಾಸ್ಟ್ ವೀಡಿಯೋದಲ್ಲಿ ನಮಗೆ ಜಾಬ್ ಕೊಡಿ ಅಂತ. ನಾನು ಜಾಬ್ ಕೊಡ್ತಾ ಇಲ್ಲ ಸ್ನೇಹಿತರೆ ಇಲ್ಲಿ ಯಾರಿಗೂ. ಸೊ ಇಲ್ಲಿ ನಾನು ನಿಮಗೆ ಆಪ್ಷನ್ಸ್ಗಳನ್ನ ಇಡ್ತಾ ಇದ್ದೀನಿ. ಮನೆಯಿಂದಲೇ ಏನಾದರೂ ಕೆಲಸ ಮಾಡ್ತೀನಿ, ಕಷ್ಟಪಡ್ತೀನಿ ಅನ್ನೋ ಹೆಣ್ಮಕ್ಳಿಗೆ ಸುಮಾರು ಉದ್ಯೋಗಗಳಿರುತ್ತೆ. ಬಟ್ ಆದರೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಬೇಗ ಐಡಿಯಾ ಬರೋದಿಲ್ಲ. ಸೊ ಹೀಗಾಗಿ ನಾನಿಲ್ಲಿ ಹೆಣ್ಮಕ್ಳಿಗೆ ಯಾರು ಮನೇಲಿ ತುಂಬ ದ ಅಷ್ಟೊಂದು ಯಾರು ನಮಗಿವಾಗ ಸಪೋರ್ಟ್ ಕೂಡ ಮಾಡ್ತಾ ಇಲ್ಲ ಅನ್ನೋ ಹೆಣ್ಮಕ್ಳು ಕೂಡ ಮನೆಯಿಂದಲೇ, ಮತ್ತು ಹೊಲಿಗೆ ಕೂಡ ಅರ್ಧಂಬರ್ಧ ಬರುತ್ತೆ. ಸೊ ಅಂಥವರು ಕೂಡ ಮನೆಯಿಂದೇ ಕೆಲಸ ಮಾಡ್ಬೋದು ಅಂತ ನಾನು ಈ ವೀಡಿಯೋಸ್ಗಳ ಮೂಲಕ ತೋರಿಸಿರ್ತೀನಿ, ನಿಮಗೆ ಮೋಟಿವೇಟ್ ಕೂಡ ಮಾಡಿರ್ತೀನಿ. ಆ್ಯಂಡ್ ನನಗೆ ಬಂದಿರೋ ಆರ್ಡರ್ಸ್ಗಳು ಕೂಡ ನಿಮಗೆ ವಿತ್ ಪ್ರೂಫ್ ತೋರಿಸಿರ್ತೀನಿ, ಮೀಶೋದಲ್ಲಿ ಯಾವ ರೀತಿ ನನಗೆ ಆರ್ಡರ್ಸ್ಗಳು ಬರ್ತಾ ಇದೆ ಅಂತ.
ವಿತ್ ಪ್ರೂಫ್ ವೀಡಿಯೋ ನೋಡಬೇಕಂದ್ರೆ ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಕೊಟ್ಟಿರ್ತೀನಿ. ಹೀಗೆ ಪದೇ ಪದೇ ಹೇಳ್ತಿರ್ತೀನಿ, ಆ ವೀಡಿಯೋ ನೋಡಿ. ಆ್ಯಂಡ್ ಇಲ್ಲಿ ಎಲ್ ಶೇಪದ್ದು ನಾನು ಸೈಜ್ ತೊಗೋತಾ ಇದ್ದೀನಿ. ನಾವೇ ಪ್ರಾಡಕ್ಟ್ ಏನು ಮಾಡ್ತಾಯಿದ್ದೀವಿ ಅದು ಲಾರ್ಜ್ ಸೈಜಲ್ಲಿರುವಂಥದ್ದು, ಹೀಗಾಗಿ ನಾನಿಲ್ಲಿ ಎಲ್ ಶೇಪೇ ತೊಗೋತಾ ಇದ್ದೀನಿ. ಮತ್ತೊಂದು, ಈ ಒಂದು ಮಷೀನಲ್ಲಿ ನಾವು ಬಾಬಿನ್ಗೆ ದಾರ ಸುತ್ತ ತುಂಬ ಈಸಿ ಇರುತ್ತೆ. ನೋಡ್ತಾ ಇದ್ದೀರಲ್ವ, ಸೈಡಲ್ಲಿ ತುಂಬ ಈಸಿಯಾಗಿ ನಾನಿಲ್ಲಿ ದಾರ ಸುತ್ತಾ ಇದ್ದೀನಿ. ನೀವೇನು ಸರ್ಕಸ್ ಮಾಡಬೇಕಾಗಿಲ್ಲ. ಮೊದಲೆಲ್ಲ ಹಳೆ ಮಷೀನಲ್ಲಿ ತುಂಬಾ ಸರ್ಕಸ್ ಮಾಡಬೇಕಾಗ್ತಿತ್ತು, ಇಲ್ಲಾಂದರೆ ಕೈಯಿಂದ ಸುತ್ತಾ ಇದ್ವಿ. ನಾನು ಚಿಕ್ಕವಳಿದ್ದಾಗಂತೂ ಕೈಯಲ್ಲಿ ಸುತ್ತಾ ಇದ್ದದನ್ನು ನಾನು ನೋಡ್ತಾ ಇದ್ದೆ. ಸುಮಾರು ಜನರಿಗೆ ಅದು ಆ್ಯಕ್ಚುಲಿ ಸೈಡ್ ರಿಂಗಲ್ಲಿ ಅಂದರೆ ಏನದು ಚಕ್ರ ತಿರುಗುತ್ತಲ್ವ, ಅದಕ್ಕೆ ಇಟ್ಬಿಟ್ಟು ಇದನ್ನು ಮಾಡ್ತಾಯಿದ್ರು. ಬಟ್ ಅದ್ರ ಎಕ್ಸ್ಪೀರಿಯನ್ಸ್ ಇದ್ದವ್ರು ಮಾಡ್ತಾಯಿದ್ರು. ಬಟ್ ಯಾರಿಗದು ಗೊತ್ತಾಗಲ್ಲ ನೋಡಿ, ಅವರು ಕೈಯಿಂದ ಸುತ್ತಾಯಿದ್ರು ದಾರಾನ. ಬಟ್ ಈ ಮಷೀನಲ್ಲಿ ಹಾಗಲ್ಲ, ಆಟೋಮೆಟಿಕ್ಲಿ ಅದು ನಿಮಗೆ ಮಾಡಿಕೊಡುತ್ತೆ. ಒಂದೇ ಒಂದು ಸೆಕೆಂಡಲ್ಲಿ ನಿಮ್ಮದು ಬಾಬಿನಲ್ಲಿ ಇದರಲ್ಲಿ ದಾರ ಇದನ್ನಾಗ್ಬಿಡುತ್ತೆ. ಆ್ಯಂಡ್ ಇಲ್ಲಿ ಫ್ಯಾಬ್ರಿಕ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ನಿಮಗೊಂದು ಟಿಪ್ ಹೇಳ್ತಾ ಇದ್ದೀನಿ. ಈ ರೀತಿ ಫ್ಯಾಬ್ರಿಕ್ಸ್ಗಳು ನಾವು ತಂದಾಗ ಸಮ್ಟೈಮ್ಸ್ ತುಂಬ ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ನಿಮಗೆ ಸಿಕ್ಕರೆ ಓಕೆ. ಬಟ್ ಇಲ್ಲಪ್ಪ ಸ್ವಲ್ಪ ನಮ್ಗೆ ಸಿಕ್ಕಿರೋದೇ ಸ್ವಲ್ಪ ಇವಾಗ ಹೇಗಿದೆ ಅಂದರೆ ಕಟ್ ಮಾಡಿದಾಗ ಸ್ವಲ್ಪ ಎಳೆ ಎಳೆ ಕಾಣಿಸ್ತಾ ಇದೆ ನಮ್ಗೆ ಅನ್ನಿಸ್ತಾ ಇದೆ ಅಂತಂದರೆ, ಸೊ ನಾನಿಲ್ಲೊಂದು ಹೇಳ್ತೀನಿ ನಿಮಗೆ ಟಿಪ್, ಅದನ್ನು ಫಾಲೋ ಮಾಡಿ. ತುಂಬ ಈಸಿಲಿ ಆ್ಯಂಡ್ ಪರ್ಫೆಕ್ಟಾಗಿ ನಿಮ್ಮದು ಪ್ರಾಡಕ್ಟು ಚೆನ್ನಾಗಿ ಫಿನಿಶಿಂಗ್ ಕೂಡ ಕಾಣಿಸುತ್ತೆ. ಪ್ರಾಡಕ್ಟ್ ಯಾವ ರೀತಿ ನೋಡೋದಕ್ಕೆ ಸಿ ಕಾಣಿಸ್ತಾ ಇದೆ ಅದ್ರ ಮೇಲೇ ಕಸ್ಟಮರ್ಸು ನಿಮಗೆ ಆರ್ಡರ್ಸ್ಕೊಂಡು ಕೊಡ್ತಾರೆ. ಆ್ಯಂಡ್ ತೊಗೊಂಡು ಯೂಸ್ ಮಾಡಿದ್ಮೇಲೆ ಅವ್ರಿಗೆ ಚೆನ್ನಾಗಿ ಅನಿಸಿದ್ರೆ ಮಾತ್ರ ನೆಕ್ಸ್ಟ್ ಆರ್ಡ್ರ್ ಬರುತ್ತೆ. ಹೀಗಾಗಿ ಯಾವುದೇ ಒಂದು ಪ್ರಾಡಕ್ಟ್ನ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಎಷ್ಟು ಎಫರ್ಟ್ ಹಾಕಿ ಚೆನ್ನಾಗಿ ನೀವು ಬೆಸ್ಟ್ ಟು ಬೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ, ಸೊ ಅದು ಮೇನ್ ಮುಖ್ಯ. ಓಕೆ, ಆ್ಯಂಡ್ ನಿಮ್ಮ ಮನೇಲಿ ಏನಾದರೂ ಅಮ್ಮ ಇದ್ದಾರೆ, ತಂಗಿಯರಿದ್ದಾರೆ ಅಂತಂದರೆ ಒಂದು ಎರಡು ಮೂರು ಹೆಣ್ಮಕ್ಳು ಸೇರಿದರೆ ದಿನಕ್ಕೆ ನೀವು ಸ್ಟಾಕ್ ತುಂಬ ಜಾಸ್ತಿ ಮಾಡ್ಬೋದು. ಆ್ಯಂಡ್ ಈಸಿಲಿ ನೀವು ಇದನ್ನು ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ ಆ್ಯಂಡ್ ವಾಟ್ಸಪ್ಪಲ್ಲಿ ಇದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಎಷ್ಟೊಂದು ಆನ್ಲೈನ್ ನಿಮಗೆ ಇದನ್ನಿದೆ, ಆಪರ್ಚುನಿಟೀಸ್ ಇದೆ. ನಾನು ಇದಲ್ಲೂ ಕೂಡ ಇನ್ನೂ ಸುಮಾರು ಆಪರ್ಚುನಿಟಿ ಇರೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ ಬೇಕು ಅಂದರೆ. ಸೊ ಯಾವ್ಯಾವ ಫ್ಲಾಟ್ಸ್ ಪ್ಲ್ಯಾಟ್ಫಾರ್ಮ್ಗಳಿದೆ, ಹೇಗೆ ನಾವು ಮಾರ್ಬೋದು ಅಂತ ಹೇಳಿಬಿಟ್ಟು ಕೂಡ. ಆ್ಯಂಡ್ ಇಲ್ಲಿ ಇಪ್ಪತ್ತೈದು ರೂಪಾಯಿ ತುಂಬ ಕಡಿಮೆ ಇದೆ ಸ್ನೇಹಿತರೆ, ತುಂಬ ಕಡಿಮೆ ಅಂದರೆ ಕಡಿಮೆ ಇಟ್ಟಿರುವಂಥದ್ದು ನಾನಿಲ್ಲಿ. ಬಟ್ ಆದರೆ ಆನ್ಲೈನ್ ಅಂತ ಹೋದಾಗ ಇದ್ರದ್ದು ಇವಾಗ ಒಂದು ನಲ್ವತ್ತೈದು ಐವತ್ತರ ಮಟ್ಟ ಕೂಡ ಜನ ಮಾರ್ತಾರೆ. ಬಟ್ ನಾನು ಸ್ಟಾರ್ಟಿಂಗ್ ಅಲ್ವಾ, ಅಷ್ಟೊಂದು ತುಂಬ ನಮ್ಮದು ಹೆಸರಿಲ್ಲ ಅಂತ ಹೇಳಿ, ಮತ್ತು ಪ್ರಾಡಕ್ಟ್ ಕೂಡ ಚೆನ್ನಾಗಿ ಮಾಡಬೇಕು. ಸೊ ನನ್ನ ಪ್ರಕಾರ ಪ್ರಾಡಕ್ಟ್ ಬೆಟರ್ ಟು ಬೆಟರ್ ಮಾಡಿ ಲೋ ಪ್ರೈಸಲ್ಲಿ ಮಾರಿದರೆ ನಮಗೆ ಆರ್ಡರ್ಸ್ಗಳು ಜಾಸ್ತಿ ಬರುತ್ತೆ. ಓಕೆ, ಸೊ ಇದು ನಂದು ಥಿಯರಿ ಆ್ಯಕ್ಚುಲಿ. ಸೊ ಹೀಗಾಗಿ ನಾನು ಎಫರ್ಟು ಕೂಡ ಹಾಕ್ತೀನಿ. ಆ್ಯಂಡ್ ಕಡಿಮೆ ಕಡಿಮೆ ಜಾಸ್ತಿ ಜಾಸ್ತಿ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಮಾರಲ್ಲ, ತುಂಬ ಕಡಿಮೆ ರೊಕ್ಕದಲ್ಲಿ ಮಾರ್ತೀನಿ. ಇದರಿಂದ ಏನಾಗುತ್ತೆ, ತೊಗೊಳೋರು ಹೋಲ್ಸೇಲ್ ಬಲ್ಕಲ್ಲಿ ತಗೋತಾರೆ. ಸೊ ನಂತರ ಅವ್ರಿಗೂ ಕೂಡ ಮತ್ತೆ ಬೇರೆದವ್ರಿಗೆ ಮಾರಿದರೆ ಅವ್ರಿಗೊಂದು ಪ್ರಾಫಿಟ್ ಇರಲಿ ಅಂತ. ಪ್ಯಾಕಿಂಗ್ ಜಾಬ್ ಬಗ್ಗೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ. ಪ್ಯಾಕಿಂಗ್ ಜಾಬ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ, ಆ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀನಿ. ನೀವು ಮೀಶೋದಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಬೇಕು. ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ನಂತರ ನೀವೇನು ಮಾಡಬೇಕು ಅಂದರೆ ನಿಮ್ಮ ಹತ್ರ ಪ್ರಾಡಕ್ಟ್ ರೆಡಿ ಇದ್ದರೆ ಅದನ್ನು ಹಾಕಿ, ಇಲ್ಲ ಅಂತಂದರೆ ಸೊ ನಮ್ಮ ಹತ್ರ ಕೂಡ ನೀವು ಪ್ರಾಡಕ್ಟ್ಸ್ಗಳನ್ನ ತೊಗೋತೀವಿ ಅಂತಂದರೆ ಪ್ರಾಡಕ್ಟ್ಗಳನ್ನ ನೇರವಾಗಿ ತೊಗೋಬೋದು, ಅಥವಾ ಬೇರೆ ಕಡೆ ಆದರೂ ಕೂಡ ನೀವು ತೊಗೊಂಡ್ಬಿಟ್ಟು ನೇರವಾಗಿ ನೀವೇನು ಮಾಡೋದು, ಮೀಶೋದಲ್ಲಿ ಫೋಟೋಸ್ ಕ್ಲಿಕ್ ಹಾಕಿ ಮಾಡಿ ನಂತರ ಬಂದಿರುವಂಥ ಆರ್ಡರ್ಸ್ಗಳನ್ನ ಪ್ಯಾಕ್ ಮಾಡಿ ಕಳಿಸುವಂಥ ಕೆಲಸ ಇದು. ಸೊ ಇಲ್ಲಿ ನಾನು ನಿಮಗೆ ಯಾವುದೇ ರೀತಿ ಕೆಲಸ ಕೊಡ್ತಾ ಇಲ್ಲ. ನೀವು ನಮ್ಮಲ್ಲಿ ಏನಾದರೂ ಬಲ್ಕಲ್ಲಿ ಖರೀದಿ ಮಾಡಿ, ಅದರ್ವೈಸು ಬೇರೆ ಕಡೆ ಆದರೂ ನೀವು ಖರೀದಿ ಮಾಡಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಶೇಪ್ ಹಾಕ್ತಾ ಇದ್ದೀನಿ. ಶೇಪ್ ಲೈಕ್ ಏನು ಸೈಜ್ ಇದೆ ಅಂತ ಅದನ್ನೆಲ್ಲ ಮಧ್ಯದಲ್ಲಿ ಹಾಕ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಸ್ಟಿಚ್ ಮಾಡ್ತಾ ಇದ್ದೆ ನಾನು ನೋಡ್ತಾ ನೋಡ್ತಾ ಹೋಗಿ ಕೆಲವೊಂದು ಮುಖ್ಯವಾದಂಥ ಮಾಹಿತಿ ನೀವೆಲ್ಲ ಕೇಳಿದಂಥ ಲಾಸ್ಟ್ ಕಾಮೆಂಟಲ್ಲಿ ಏನೇನು ಕ್ವಶನ್ಸ್ಗಳಿತ್ತು ಅವುಗಳಿಗೆ ನಾನಿಲ್ಲಿ ಉತ್ತರಿಸ್ತಾ ಹೋಗ್ತಾ ಇದ್ದೀನಿ. ಓಕೆ, ಆ್ಯಂಡ್ ಅಲ್ಲಿ ನೀವೇನು ಮಾಡ್ಬೋದು ಅಂದರೆ ಬಂದಿರುವಂಥ ಪ್ರಾಡಕ್ಟ್ಗಳನ್ನ ಪ್ಯಾಕ್ ಮಾಡಿ ಕಳಿಸ್ಬೋದು. ತುಂಬ ಈಸಿಯಾಗಿರುತ್ತೆ ಕೆಲಸ ಇರುತ್ತೆ ಅದು. ಕೆಲವ್ರಿಗೆ ಹೇಗಿರುತ್ತೆ, ಪ್ರಾಡಕ್ಟ್ ಮಾಡೋದು ನಾವೇ ಮಾಡ್ತೀವಿ, ನಾವೇ ಪ್ಯಾಕಿಂಗ್ ಮಾಡ್ತೀವಿ, ನಾವೇ ಕಳಿಸ್ತೀವಿ ಅನ್ನೋದು ಇರುತ್ತೆ ಸ್ಮಾಲ್ ಬಿಸ್ನೆಸ್ಸಲ್ಲಿ. ಬಟ್ ಕೆಲವ್ರು ಹೇಗಿರ್ತಾರೆ, ಡೈರೆಕ್ಟ್ ಪ್ರಾಡಕ್ಟ್ಗಳನ್ನ ಖರೀದಿ ಮಾಡ್ತಾರೆ, ಮೀಶೋದಲ್ಲಿ ಹೋಗಿ ಮಾರ್ತಾರೆ, ಅಂದರೆ ಜಸ್ಟ್ ಪ್ಯಾಕಿಂಗ್ ಮಾಡಿಬಿಟ್ಟು ಕಳಿಸ್ಬಿಟ್ಟು ನಂತರ ಅವ್ರು ಏನು ಮಾಡ್ತಾರೆ, ದುಡಿತಾರೆ. ಈ ರೀತಿ ಇರುತ್ತೆ. ಸೊ ಇಲ್ಲ ನೀವು ಮಾಡ್ತೀವಂತಂದರೆ ನೀವೇ ಪ್ರಾಡಕ್ಟ್ನ ಮನೆಯಿಂದಲೇ ರೆಡಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಪ್ರಾಡಕ್ಟ್ನ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಯಾಕಂದರೆ ತುಂಬ ಲೆಂದಿಯಾಗಿ ಎಲ್ಲನೂ ನಾನು ಸ್ಟಿಚ್ ಮಾಡೋವರೆಗೂ ವೀಡಿಯೋ ನೀಡೋದಿಲ್ಲ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ಸಿಂಪಲ್ಲಾಗಿ ಈ ರೀತಿ ನಾನಿಲ್ಲಿ ಜಸ್ಟ್ ಸ್ಟಿಚ್ ಮಾಡಿದ್ದೀನಿ. ಆ್ಯಂಡ್ ಸೈಡಲ್ಲಿ ಇವಾಗ ನಾವು ಯಾವಾಗ ಇಲ್ಲಿ ಇಲಾಸ್ಟಿಕ್ ಹಾಕ್ತೀವಿ, ನಂತರ ಇದನ್ನ ನಾನು ಕ್ಲೋಸ್ ಮಾಡ್ತೀನಿ. ಓಕೆ, ಸೊ ಈ ರೀತಿ ಇರುತ್ತೆ. ಮತ್ತು ಇಲ್ಲಿ ನಾನು ಹಾಕಿರುವಂಥ ಸೈಜ್ ನೋಡ್ತಾ ಇರ್ಬೋದು, ಎಲ್ ಅಂತ ಹಾಕಿದ್ದೀನಿ, ಲಾರ್ಜ್ ಸೈಜಲ್ಲಿ ಇರುವಂಥದ್ದು ಇದು. ಇದು ಹೇರ್ ಸ್ಕ್ರಂಚಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಎಲ್ ಸೈಜದ್ದು ನಮಗಿಲ್ಲಿ ರಿಸೀವ್ ಆಗಿದೆ ಎಂಟು ಪೀಸು, ಹೀಗಾಗಿ ಇದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾನು ಹೇಗಿದೆ ಅಂತಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ತುಂಬಾ ಅಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಮಾಡಲ್ಲ. ಸೊ ನನಗಿರುವಂಥ ಟೈಮಲ್ಲಿ ಒಂದು ಗಂಟೆ ಎರಡು ಗಂಟೆ ನಾನು ಸ್ಟಿಚಿಂಗಿಗೂ ಟೈಮ್ ಕೊಡ್ತೀನಿ. ಆ್ಯಂಡ್ ನಾನು ಹೇಳ್ತಾ ಇದ್ದೆ, ಫ್ಯಾಬ್ರಿಕಲ್ಲಿ ಎಳೆ ಎಳೆ ಬರ್ತಾಯಿದ್ರೆ ಈ ರೀತಿ ದೀಪ ತೊಗೊಳ್ಳಿ. ಈ ದೀಪದಿಂದ ನನ್ನ ಅರ್ಧ ಕೆಲಸ ಹಗುರ ಆಗಿಬಿಡುತ್ತೆ ಆ್ಯಕ್ಚುಲಿ. ಸೊ ಅದಕ್ಕೆ ನಾನು ಥಂಬ್ನೇಲಲ್ಲಿ ಈ ದೀಪದ ಬಗ್ಗೆ ಕೂಡ ಸ್ವಲ್ಪ ಡಿಸ್ಕಸ್ ಮಾಡಿದ್ದೀನಿ, ನೀವು ನೋಡಲಿ ಅಂತ ಹೇಳಿ. ಆ್ಯಂಡ್ ನಾನು ಪ್ರತಿ ಬಾರಿ ಸಮ್ಟೈಮ್ಸ್ ಹೇಗಾಗಿತ್ತಂದರೆ, ಈ ಒಂದು ಏನು ಸ್ಯಾಟಿನ್ಸ್ ಬಟ್ಟೆ ಇದೆ, ಇದರಲ್ಲಿ ಎಳೆ ಎಳೆ ಅಂತ ಸಮ್ಟೈಮ್ಸ್ ಬರುತ್ತೆ. ಮೇ ಬಿ ನೀವು ಮಾಡುವಾಗ ಬಂದಿರ್ಬೋದು ಅಂತ ಅನ್ಕೋತೀನಿ. ಸೊ ಏನು ಮಾಡಬೇಕಪ್ಪ ಅಂತಂದರೆ, ಈ ರೀತಿ ಎಳೆ ಎಳೆಯಾಗಿ ಏನು ಬಂದಿರುತ್ತಲ್ವ, ಅದನ್ನೇನು ಮಾಡಬೇಕು ಅಂದರೆ ಸೈಡಲ್ಲಿ ನಾವು ಸ್ವಲ್ಪ ಸುಡಬೇಕು ಬಟ್ಟೆನ. ನೋಡಿ, ನಾನು ಇವಾಗ ಮಾಡ್ತಾ ಮಾಡ್ತಾ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಈ ರೀತಿ ಮಾಡ್ತಾ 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 ಹೋಗಬೇಕು. ಇದರಿಂದ ಏನಾಗುತ್ತೆ ಅಂದರೆ, ಕಾರ್ನರಲ್ಲಿ ಯಾವಾಗ ನಾವು ಅದನ್ನು ಜಸ್ಟ್ ಸ್ವಲ್ಪ ನಿಧಾನವಾಗಿ ಸುಡ್ತಾ ಹೋದ್ವಿ ಅಂತಂದರೆ, ಸೊ ಅದೇನಾಗುತ್ತೆ ಆಟೋಮೆಟಿಕ್ಲಿ, ಸೊ ಸೈಡಲ್ಲಿ ಏನು ಬರ್ತಾ ಇರುತ್ತಲ್ವ ಎಳೆ ಎಳೆ, ಅದು ಏನಾಗುತ್ತೆ ಅಂದರೆ ಸ್ಟಿಪ್ಪಾಗಿ ಕೂಡುತ್ತೆ. ನಂತರ ಪ್ರಾಡಕ್ಟ್ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಸ್ಟಿಚ್ ಮಾಡಿದ್ವಿ ಅಂತಂದರೆ ಆಮೇಲೆ ಎಳೆ ಎಳೆಯಾಗಿ ಅದು ಬರೋಕ್ಕೆ ಶುರು ಆಗುತ್ತೆ. ನಂತರ ಕಸ್ಟಮರ್ಸ್ ಏನು ತೊಗೊಂಡೋಗಿರ್ತಾರೆ ಅವರು ಕೂಡ ನೆಕ್ಸ್ಟ್ ಆರ್ಡರ್ ಕೊಡೋದಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಹೀಗಾಗಿ ಈ ಸ್ಯಾಟಿನ್ ಬಟ್ಟೆನೇ ಹಾಗಿರುತ್ತೆ. ಕೆಲವೊಂದು ಬಟ್ಟೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಎಳೆ ಬರಲ್ಲ. ಬಟ್ ಆದರೆ ಸಪೋಸ್ ಸ್ವಲ್ಪ ಕ್ವಾಲಿಟಿಲಿ ಹೆಚ್ಚು ಕಡಿಮೆ ಆದರೆ ಅದು ಎಳೆ ಎಳೆ ಅಂತ ತೋರಿಸುತ್ತೆ. ಹೀಗಾಗಿ ನಾನು ಹೇಳ್ತಾ ಇರೋಂಥದ್ದು ತುಂಬ ಕೇರ್ಫುಲ್ಲಾಗಿ ಇದನ್ನು ಸೈಡಲ್ಲಿ ಈ ರೀತಿ ನೋಡಿಕೊಂಡು ಇದನ್ನು ಈ ರೀತಿ ಸ್ವಲ್ಪ ಹಾಗೆಯೇ ಮೇಲೆ ಮೇಲೆ ಇದನ್ನು ಮಾಡಿದರೆ ಅದು ಸ್ಟಿಪ್ಪಾಗಿ ಕೊಡುತ್ತೆ. ಅದಾದ ನಂತರ ನಾನಿಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ ಕಂಟಿನ್ಯೂಸ್ ಆಗಿ. ಓಕೆ, ಸೊ ಈ ರೀತಿ ಟಿಪ್ಪನ್ನು ನೀವು ಇಲ್ಲಿ ಫಾಲೋನ ಮಾಡ್ಬೋದು. ಆ್ಯಂಡ್ ಹಳೆ ವೀಡಿಯೋಸ್ ಯಾರಾದರೂ ನೋಡಿಲ್ಲ ಅಂತಂದರೆ ಪ್ಯಾಕಿಂಗ್ ಜಾಬ್ ರಿಲೇಟೆಡ್ ನಾನು ಸುಮಾರು ಮಾಹಿತಿ ಕೊಟ್ಟಿದ್ದೆ ನಾನು ವೀಡಿಯೋದಲ್ಲಿ. ಮೊದಲು ಕಂಪ್ಲೀಟ್ ವೀಡಿಯೋ ನೋಡಿ ಸ್ನೇಹಿತರೆ. ಓಕೆ, ಸೊ ವೀಡಿಯೋ ನೋಡಿ ಸ್ವಲ್ಪ ತಾಳ್ಮೆ ಇಟ್ಕೊಂಡು ಮೊದಲು ವೀಡಿಯೋ ನೋಡಿ ಏನಿದೆ ಆ್ಯಕ್ಚುಲಿ ಏನು ಹೇಳಿದ್ದೀನಿ ಅಂತ. ಸೊ ಅದೇ ರೀತಿ ನೀವು ಇಲ್ಲಿ ಮಾಡ್ಬೋದು. ಸಿಂಪಲಾಗಿ ನೀವು ಮೀಶೋ ಸೆಲ್ಲರ್ ಅಂತ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕು. ಮಾಡ್ಕೊಂಡು ನೀವು ಇಲ್ಲಿ ಸ್ಮಾಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು, ನಿಮ್ಮದೇ ಆದಂಥ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಎಲ್ಲಿ ಕೂಡ ಕೆಲಸ ಮಾಡಬೇಕಂತ ಇಲ್ಲ, ಯಾರ ಹತ್ರ ಕೂಡ ನೀವು ಕೆಲಸ ಮಾಡೋಕ್ಕೆ ಹೋದರೂ ಕೂಡ ಪ್ರೆಷರ್ ಇದ್ದೇ ಇರುತ್ತೆ. ಬಟ್ ಈ ಕೆಲಸ ಹೇಗಿರುತ್ತೆ ಅಂದರೆ ನಿಮಗೆ ಫ್ರೀ ಇದ್ದಾಗ ನೀವು ಇಲ್ಲಿ ಆರ್ಡ್ರ್ ಕಂಪ್ಲೀಟ್ ಮಾಡಿ ಕೊಡ್ತೀರಾ. ಮತ್ತು ಒಂದು ಆರ್ಡ್ರ್ ಬಂದರೂ ಕೂಡ ನನಗೆ ಎರಡರಿಂದ ಮೂರು ದಿನದ ದಿನ ಸಿಗುತ್ತೆ ಮೀಶೋ ಕಡೆಯಿಂದ. ನಾನು ಸಡನ್ನಾಗಿ ಹೊಲಿಯೋದಿಲ್ಲ. ಓಕೆ, ಸೊ ಇವತ್ತು ಆರ್ಡ್ರ್ ರಿಸೀವ್ ಆದರೆ ಎರಡು ದಿನ ಮೂರು ದಿನ ಟೈಮ್ ಇರುತ್ತೆ. ಅವ್ರು ಕೇಳ್ತಾರೆ, ಸೊ ಇವಾಗ ಪ್ರಾಡಕ್ಟ್ ರೆಡಿ ಇದೆಯಾ, ನಾವು ಬರ್ಬೋದಾ ಅಂತ ಕೇಳ್ತಾರೆ ಅವರು ಕೊರಿಯರ್ದವರು. ಸೊ ನಾನಿವತ್ತು ಬೇಡ ನಾಳೆ ಬನ್ನಿ ಅಂತಂದರೆ ಅದೇ ಟೈಮ್ಗೆ ಅವ್ರು ಬರ್ತಾರೆ ಆ್ಯಕ್ಚುಲಿ. ಓಕೆನಾ? ಸೊ ಆ ರೀತಿ ಇರುತ್ತೆ. ಹೀಗಾಗಿ ನಾನು ಹೇಳ್ತಾ ಇರುವಂಥದ್ದು ಸ್ವಲ್ಪ ಕೇರ್ಫುಲ್ಲಾಗಿ ಮನೆಯಲ್ಲೇ ಕೂತ್ಕೊಂಡು ನಿಮ್ಮದೇ ಆದಂಥ ಒಂದು ಚಿಕ್ಕದೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಇದು ನೋಡೋದಕ್ಕೆ ತುಂಬ ಚಿಕ್ಕ ಬಿಸ್ನೆಸ್ ಅಂತ ಅನ್ನಿಸ್ತಾ ಇದೆ, ಬಟ್ ಆದರೆ ಇದನ್ನು ನಾವು ಲೆಕ್ಕ ಹಾಕಿ ನೋಡಿದರೆ ತುಂಬ ಚೆನ್ನಾಗಿ ನಮ್ಮದೇ ಆದಂಥ ಒಂದು ಓನ್ ಬಿಸ್ನೆಸ್ಸಲ್ಲಿ ಚೆನ್ನಾಗಿ ನಾವು ದುಡ್ಕೋಬೋದು. ನಾನು ಮಾತ್ರ ತುಂಬ ಚೆನ್ನಾಗಿ ದುಡಿತಾ ಇದ್ದೀನಿ ಕೂಡ ಸೈಡ್ ಬೈ ಸೈಡು. ಸೊ ಇದೇ ರೀತಿ ನೀವು ಕೂಡ ಮಾಡ್ಬೋದು ಅಂತ ನಾನಿಲ್ಲಿ ವೀಡಿಯೋಸ್ ಮೂಲಕ ಸುಮಾರು ಮಾಹಿತಿನ ಕೊಟ್ಟಿರ್ತೀನಿ. ಇದ್ರಿಗೆ ನಿಮಗೆ tailoring ರಿಲೇಟೆಡ್ ಸುಮಾರು ಚಾನಲ್ಸ್ಗಳು ನೋಡೋದಕ್ಕೆ ಸಿಕ್ಕಿರ್ಬೋದು. ಬಟ್ ಆದರೆ ಈ ರೀತಿ tailoring ಬಿಸ್ನೆಸ್ನ ಬಿಸ್ನೆಸ್ಸಾಗಿ ಕನ್ವರ್ಟ್ ಮಾಡಿ ಗೊತ್ತಿಲ್ಲದೆ ಇರೋರು, ಲೈಕ್ ಇವಾಗ ಮೇನ್ ಮುಖ್ಯವಾಗಿ ಏಯ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಕಂಪ್ಲೀಟ್ tailoring ಬರೋದಿಲ್ಲ ಅಲ್ವಾ? ಸೊ ಅಂಥ ಹೆಣ್ಮಕ್ಳು ದುಡಿಬೋದಾ ಅಂತ. ಸೊ ಅಂಥವ್ರಿಗೆ ಮೇನ್ ಯೂನಿಕ್ಕಾಗಿ ನಾನಿಲ್ಲಿ ವೀಡಿಯೋಸ್ಗಳು ಮಾಡಿ ತೋರಿಸ್ತಾ ಇರ್ತೀನಿ. ಚಿಕ್ಕ ಚಿಕ್ಕ ಪ್ರಾಡಕ್ಟ್ಗಳು ನಾನು ಹೇಳಿರ್ತೀನಿ, ಅವುಗಳನ್ನ ನೀವು ಮಾಡಿಬಿಟ್ಟು ನೀವು ಈಸಿಲಿ ಆನ್ಲೈನ್ ಸೆಲ್ ಮಾಡ್ಬೋದು. ಸೊ ಅದೇ ರೀತಿ ಒಂದು ಪ್ರಾಡಕ್ಟ್ಗಳು ನಾನು ತೋರಿಸಿರ್ತೀನಿ. ಆ್ಯಂಡ್ ಇದು ನಾನು ಇವಾಗ ಒಟ್ಟು ಎಂಟು ಪ್ರಾಡಕ್ಟ್ ರೆಡಿ ಮಾಡುವಾಗ ಕೂಡ ಇಲ್ಲಿ ನನಗೆ ಟೈಮಿಂಗ್ ಕನ್ಸ್ಯೂಮ್ ಮಾಡಿಲ್ಲ ಅಷ್ಟೊಂದು, ಜಸ್ಟ್ ಒಂದು ನಲ್ವತ್ತೈದು ನಿಮಿಷದಲ್ಲಿ ಇದು ರೆಡಿ ಮಾಡಿರೋದು. ಬಟ್ ಆದರೆ ವೀಡಿಯೋ ಶೂಟ್ ಮಾಡೋದು ಕಾರಣ ಒಂದೂವರೆ ತಾಸು ಹೋಗಿದೆ. ಆ್ಯಂಡ್ ನಾನು ಸ್ಕ್ರಂಚಿ ಕಿಟ್ಟನ್ನು ಕೂಡ ಅನೌನ್ಸ್ ಮಾಡ್ತಾ ಇದ್ದೀನಿ. ಮೇ ಬಿ ಇವತ್ತು ಅಥವಾ ನಾಳೆ ನಿಮಗೆ ವೀಡಿಯೋ ಸಿಗುತ್ತೆ ಅದು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ಹತ್ರ ಬಟ್ಟೆ ಸಿಗುತ್ತೆ, ಆ ಬಟ್ಟೆ ಜಸ್ಟ್ ಸ್ಯಾಂಪಲ್ಸ್ ನಾನು ನಿಮಗೆ ಯಾವ ರೀತಿ ನೀಡ್ತಾ ಇದ್ದೀನಿ ನೋಡ್ಕೊಳ್ಳಿ, ಅದನ್ನು ತರಿಸ್ಕೊಳ್ಳಿ. ತುಂಬಾ ಕಡಿಮೆ ಒಂದು ಇದರಲ್ಲಿ ಬಜೆಟಲ್ಲಿ ಇರುತ್ತೆ. ಎಲ್ಲ ಹೆಣ್ಮಕ್ಳು ನೋಡ್ಕೋಬೋದು, ಮಾಡ್ಬೋದು ಮನೆಯಿಂದನೇ. ನೀವಿರೋಂಥ ಊರಲ್ಲಿ ಅಕ್ಕಪಕ್ಕದಲ್ಲಿ ನಿಮ್ಗೆ ಏನಾದರೂ ಆ ರೀತಿ ಬಟ್ಟೆ ಸಿಗ್ತಾ ಇಲ್ಲ ಅಂದರೆ ನಮ್ಮ ಹತ್ರ ಒಂದು ಸ್ವಲ್ಪ ಸ್ಯಾಂಪಲ್ಸ್ ಕಿಟ್ ಇರುತ್ತಲ್ವ, ಆ ಸ್ಯಾಂಪಲ್ ಕಿಟ್ ತರಿಸ್ಕೊಳ್ಳಿ. ತರಿಸ್ಕೊಂಡು ಮನೆಯಿಂದ ನೀವು ಸ್ಟಾರ್ಟ್ ಮಾಡಿ ನೋಡಿ, ಹೊಲಿದು ನೋಡಿ, ಪ್ಯಾಕಿಂಗ್ ಮಾಡಿ ನೋಡಿ, ಅಲ್ಲಿವರೆಗೂ ಕಂಪ್ಲೀಟ್ ಮಾಡಿ ನೋಡಿ. ನಂತರ ಅದರಿಂದ ಆರ್ಡರ್ಸ್ಗಳು ಬರ್ತಾ ಇದೆ, ಎಸ್ ನಾವು ಮಾಡ್ಬೋದು ಅಂತ ನಿಮ್ಗೆ ಅನಿಸಿದ್ರೆ, ಕಾನ್ಫಿಡೆನ್ಸ್ ಬಂದರೆ, ಸೊ ನಂತರ ನೀವು ಬಲ್ಕಲ್ಲಿ ಫ್ಯಾಬ್ರಿಕ್ನ ಖರೀದಿ ಮಾಡ್ಬೋದು. ಓಕೆ, ಸೊ ಆ ರೀತಿ ಇದನ್ನು ಮಾಡ್ಬೋದು. ಬಟ್ ಆದರೆ ಇವಾಗ ಸಿಂಪಲಾಗಿ ನಾನು ಸ್ಕ್ರಂಚಿ ಕಿಟ್ಟನ್ನು ಅನೌನ್ಸ್ ಮಾಡ್ತಾಯಿದ್ದೀನಿ. ಯಾರಾದರೂ ನಾವು ಮಾಡ್ತೀವಿ ಮನೆಯಿಂದ ಟ್ರೈ ಮಾಡ್ತೀವಿ ಅನ್ನೋರಿದ್ದರೆ ಫ್ಯಾಬ್ರಿಕ್ ರಿಲೇಟೆಡ್ ಎಲ್ಲ ಮಾಹಿತಿ ಕೊಟ್ಟಿರ್ತೀನಿ. ಆ್ಯಂಡ್ ಯಾವ ರೀತಿ ಫ್ಯಾಬ್ರಿಕ್ ನಾನು ನೀಡ್ತಾ ಇದ್ದೀನಿ, ಏನೇನು ಆ ಕಿಟ್ಟಲ್ಲಿ ಇರುತ್ತೆ ಅದೆಲ್ಲ ಸಂಪೂರ್ಣ ವೀಡಿಯೋ ಬರೋದಿದೆ. ಸೊ ವೀಡಿಯೋಗೋಸ್ಕರ ಕುತೂಹಲವಾಗಿ ನಾವು ಕಾಯ್ತಾ ಇದ್ದೀವಿ ಅಂತಂದರೆ ಎಸ್ We are waiting ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ. ಓಕೆ, ಸೊ ಮ್ಯಾಕ್ಸಿಮಮ್ ಕಾಮೆಂಟ್ ಬಂದರೆ ಆದಷ್ಟು ಬೇಗನೆ ಆ ವೀಡಿಯೋ ನಾನು ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇರೋದನ್ನು ತೊಗೋಬೋದು. ಮತ್ತು ಈ ಚಾನಲಲ್ಲಿ ಮೆಂಬರ್ಶಿಪ್ ಕೂಡ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಮೆಂಬರ್ಶಿಪ್ ತೊಗೊಂಡಿರ್ತಾರೋ ಅವ್ರಿಗೂ ಕೂಡ ಯೂನಿಕ್ ವೀಡಿಯೋಸ್ಗಳನ್ನ ನಾನು ತರ್ತಾ ಇದ್ದೀನಿ. ತುಂಬ ಯೂನಿಕ್ ಆಗಿರೋಂಥದ್ದು ಮತ್ತು ಬಿಸ್ನೆಸ್ ಸ್ಮಾಲ್ ಬಿಸ್ನೆಸ್ಗೆ ತುಂಬಾ ಹೆಲ್ಪ್ಫುಲ್ ಆಗುವಂಥ ವೀಡಿಯೋಸ್ಗಳನ್ನೇ ತರ್ತಾ ಇದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದೆ ಅಪ್ಪ ಅಂತಂದರೆ ಸೊ ನೀವು ನನ್ನ ಚಾನಲ್ದು ಮೆಂಬರ್ಶಿಪ್ ಕೂಡ ತೊಗೋಬೋದು. ಮೆಂಬರ್ಶಿಪ್ಪಿಂದ ನಿಮಗೆ ಈಸಿಲಿ ಫ್ರೀಯಾಗಿ ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ನಾನಿಲ್ಲಿ ಹೇಳ್ಕೊಡ್ತೀನಿ ಯಾವ ರೀತಿ ಇರುತ್ತೆ ಅಂತ ಹೇಳಿ. ವಿತ್ ನಾನಿಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ನಾನು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಯಾಕಂದರೆ ಎಲ್ಲವನ್ನು ಕೂಡ ನಾನು ವೀಡಿಯೋದಲ್ಲಿ ತೋರಿಸಿರೋದಿಲ್ಲ, ಬಟ್ ಅದೇ ಪ್ರೂಫ್ ತೋರಿಸಿದ್ದೀನಿ, ಇಲ್ಲ ಅಂತಲ್ಲ. ನನಗೆ ಆರ್ಡರ್ಸ್ಗಳೇನು ಬರ್ತಾ ಇದೆ ಅದ್ರ ಬಗ್ಗೆ. ಬಟ್ ಆದರೆ ಇನ್ನೂ ಯೂನಿಕ್ ಆಗಿರುತ್ತೆ ಕೆಲವೊಂದು ಮೇನ್ ಪಾಯಿಂಟ್ಸ್ಗಳಿರುತ್ತೆ ಬಿಸ್ನೆಸ್ಗೆ ಮುಂದುವರ್ಸ್ಕೊಂಡು ಹೋಗೋದಕ್ಕೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನಾನು ನನ್ನ ಮೆಂಬರ್ಸ್ ಯಾರಿರ್ತಾರೆ ನನ್ನ ಚಾನಲಲ್ಲಿ ಅವ್ರಿಗೆ ಸ್ಪೆಷಲಿ ತರ್ತಾ ಇದ್ದೀನಿ ವೀಡಿಯೋಸ್ನ. ತುಂಬ ಕಡಿಮೆ ಇರುತ್ತೆ ಮೆಂಬರ್ಶಿಪ್ದು, ನೋಡ್ಕೊಳ್ಳಿ ನಿಮ್ಗಾಗುತ್ತೆ ಅಂತಂದರೆ ಸೊ ಅದಕ್ಕೆ ನೀವು ಜಾಯ್ನ್ ಆಗ್ಬೋದು. ಓಕೆನಾ? ಸುಮಾರು ಯೂನಿಕ್ ವೀಡಿಯೋಸ್ಗಳನ್ನ ನಾನಿಲ್ಲಿ ಅಪ್ಲೋಡ್ ಮಾಡ್ತೀನಿ ಚಾನಲಲ್ಲಿ. ಸೊ ಹಾಗಂತ ನಾನು ರೆಗ್ಯುಲರ್ ವೀಡಿಯೋಸ್ಗಳು ಬರಲ್ವಾ ಅಂತ ಡೆಫಿನೆಟ್ಲಿ ಬರುತ್ತೆ, ಇದು ಕೂಡ ಬರುತ್ತೆ ವೀಡಿಯೋಸ್ಗಳು. ಸೊ ಯಾರಿಗೆ ಚಾನಲ್ ಮೆಂಬರ್ಶಿಪ್ ತೊಗೊಳಕ್ಕಾಗಲ್ಲ ಅಂತಂದ್ರೂ ಕೂಡ ಬೇಜಾರಾಗಬೇಡಿ. ಸೊ ನಿಮಗಂತೂ ಕೂಡ ನಾನು ವೀಡಿಯೋಸ್ಗಳು ಮಾಡಿರ್ತೀನಿ, ಬಟ್ ಅದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕನ್ನೋರಿಗೆ ಅದೊಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆನಾ? ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಎಲ್ ಶೇಪದ್ದು ಏನು ಸೈಜ್ ಹಾಕಿದ್ದೆ ಈ ರೀತಿ ಇದು ಕಾಣಿಸ್ತಾ ಇದೆ. ಆ್ಯಂಡ್ ಬಟ್ಟೆ ಕ್ವಾಲಿಟಿ ನೋಡಿ ನೀವು, ಜಸ್ಟ್ ಬಟ್ಟೆ ಯಾವ ರೀತಿ ಕಾಣಿಸ್ತಾ ಇದೆ, ತುಂಬ ಪ್ಯೂರ್ ಆ್ಯಂಡ್ ಸಿಲ್ಕ್ ಇದೆ ಇದು ಆ್ಯಕ್ಚುಲಿ. ಸೊ ಈ ರೀತಿ ಇರಬೇಕು ಬಟ್ಟೆ. ಸೊ ಎಲ್ಲ ಪ್ರಾಡಕ್ಟ್ನ ನಾನಿಲ್ಲಿ ರೆಡಿ ಮಾಡಿ ಆಗಿದೆ. ಆ್ಯಂಡ್ ಪ್ಯಾಕಿಂಗ್ ಮಾಡೋದಕ್ಕೆ ನಾನು ಈ ರೀತಿ ಕೂಡ ಪೌಚಸ್ಗಳನ್ನ ಯೂಸ್ ಮಾಡಿರ್ತೀನಿ. ಸೊ ಈ ರೀತಿ ಫ್ಯಾಬ್ರಿಕ್ ಪೌಚ್ಗಳನ್ನ ಕೂಡ ನೀವು ಮಾಡಿ ಮಾರ್ಬೋದು. ಬಟ್ ಆದರೆ ಈ ಪೌಚ್ಗಳನ್ನ ನಾನಿಲ್ಲಿ ಪ್ಯಾಕಿಂಗ್ಗೆ ಯೂಸ್ ಮಾಡ್ತಾ ಇದ್ದೀನಿ ಯೂನಿಕ್ಕಾಗಿ. ಸಮ್ಟೈಮ್ಸ್ ಹೇಗಿರುತ್ತೆ ನಮ್ಮದು ಯೂನಿಕ್ ಕಸ್ಟಮರ್ಸ್ದು ಒಂದು ಏನಿರುತ್ತಲ್ವ ಆರ್ಡರ್ಸ್ಗಳನ್ನ ಕಂಪ್ಲೀಟ್ ಮಾಡೋದಕ್ಕೆ ನಾನಿಲ್ಲಿ ಇದನ್ನು ಯೂಸ್ ಮಾಡಿರ್ತೀನಿ. ಆ್ಯಂಡ್ ನೋಡಿ ತುಂಬ ಯೂನಿಕ್ ಆಗಿದೆ ಇದು. ಆ್ಯಂಡ್ ಲಾಸ್ಟ್ ಟೈಮ್ ನೀವು ಏನಾದರೂ ಫಸ್ಟಿಂದ ನನ್ನ ವೀಡಿಯೋಸ್ಗಳು ನೋಡ್ತಾ ಇದ್ದರೆ ನಾನಿಲ್ಲಿ ಆಲ್ರೆಡಿ ಈ ರೀತಿ ಪ್ಯಾಕಿಂಗ್ಗಳನ್ನ ಯೂಸ್ ಮಾಡುವಾಗ ಪ್ಲೇನಾಗಿ ನಾವು ಕಳಿಸೋದಿಲ್ಲ, ಇದ್ರ ಮೇಲೆ ನಮ್ಮದೊಂದು ಮೊಹರ್ ಹಾಕಿರ್ತೀವಿ. ಇದು ನಾನು ನನ್ನದೇ ಆದಂಥ ಬ್ರ್ಯಾಂಡ್ ಮೊಹರ್ ಮಾಡಿಸಿರುವಂಥದ್ದು. ಸೊ ಇದ್ರ ಬಗ್ಗೆ ನಾನು ಹಳೆ ವೀಡಿಯೋಸ್ಗಳಲ್ಲಿ ಸ್ಟಾರ್ಟಿಂಗಲ್ಲೇ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಮತ್ತಿಲ್ಲ ನಮ್ಗೆ ಇದ್ರ ಬಗ್ಗೆ ಎಲ್ಲ ನಾಲೆಜ್ ಬೇಕು ಅಂದರೆ ಮೆಂಬರ್ಶಿಪ್ನ ಇವತ್ತೇ ತೊಗೊಳ್ಳಿ ಈ ಚಾನಲ್ದು. ಸೊ ತೊಗೊಂಡ್ಬಿಟ್ಟು ನಂತರ ನೀವು ಜಾಯಿನ್ ಮಾಡ್ಕೊಳ್ಳಿ. ಎಲ್ಲ ಯೂನಿಕ್ ಯೂನಿಕ್ ಇರುವಂಥ ಒಂದು ಮೇನ್ ಮೇನ್ ಪಾಯಿಂಟ್ಸ್ಗಳು ನಾನು ಹೇಳ್ತಾ ಹೋಗ್ತೀನಿ. ಮನೇಲಿ ಕೂತ್ಕೊಂಡು ತುಂಬ ಚೆನ್ನಾಗಿ ನೀವು ಆ್ಯಸ್ ಅ ಒಂದು ಕೆಲಸ ನೀವು ಒಂದು ಸ್ಮಾಲ್ ಬಿಸ್ನೆಸ್ ಅಂತ ನಡೆಸ್ಕೊಂಡು ಹೋಗ್ಬೋದು. ಒಳ್ಳೆ ಕ್ವಾಲಿಟಿ ಈ ರೀತಿ ಪೌಚ್ಗಳನ್ನ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಪ್ಲಸ್ ಇಲ್ಲಿ ಇದಲ್ಲೂ ಕೂಡ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಎಲ್ಲ ಪ್ರಾಡಕ್ಟ್ಗಳು ರೆಡಿಯಾಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಯಾಕಂದರೆ ಫ್ಯಾಬ್ರಿಕ್ ಕ್ವಾಲಿಟಿ ಚೆನ್ನಾಗಿದೆ ಇಲ್ಲಿ ಮೇನು. ಓಕೆ, ಸೊ ಅದನ್ನು ಅಬ್ಸರ್ವ್ ಮಾಡಿ. ಆ್ಯಂಡ್ ಇಲ್ಲಿ ಇವಾಗ ಏನು ಮಾಡೋಣ ಅಂದರೆ ಇದನ್ನ ಪ್ಯಾಕಿಂಗ್ ಮಾಡಬೇಕು. ಪ್ಯಾಕಿಂಗ್ ಮಾಡೋದಕ್ಕೆ ನೋಡ್ತಾ ಇರ್ಬೋದು ಸೈಜ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಎಲ್ ಶೇಪಿಂದಿದು ಈ ರೀತಿ ಕಾಣಿಸುತ್ತೆ. ಆ್ಯಂಡ್ ಕ್ವಾಲಿಟಿ ಸ್ವಲ್ಪ ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ.
ಯಾವ ರೀತಿ ಇದೆ ಅಂತ. ಸೊ ಸ್ವಲ್ಪ ನೀವು ಹತ್ತಿರದಿಂದ ತೋರಿಸ್ತೀನಿ. ಓಕೆ, ನೋಡ್ಬೋದು ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿ ಸಿಲ್ಕ್ ಆ್ಯಂಡ್ ನೋಡ್ತಾ ಇರ್ಬೋದು, ರೆಡ್ಡಿಶ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಸೊ ಈ ರೀತಿ ಯೂನಿಕ್ ಬಟ್ಟೆಗಳನ್ನ ನಾನು ಹುಡುಕಿ ಹುಡುಕಿ ತೊಗೊಂಡು ಬಂದಿರ್ತೀನಿ. ನಾನು ಇರೋ ಕಡೆ ತುಂಬ ಕಡಿಮೆ ರೇಟಲ್ಲಿ ಹೋಲ್ಸೇಲಲ್ಲಿ ಸಿಗುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ನಾರ್ತ್ ಇಂಡಿಯಾದಲ್ಲಿರುವಂಥದ್ದು, ಡೆಲ್ಲಿ ಮತ್ತು ಲಕ್ನೋ ನಂದು ಅಪ್ ಆ್ಯಂಡ್ ಡೌನ್ ನಡೀತಾನೆ ಇರುತ್ತೆ. ಸೊ ಇವೆರಡು ಊರಲ್ಲಿ ನಾನು ತುಂಬಾ ಟ್ರಾವೆಲ್ ಮಾಡ್ತಾ ಇರ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೀತಿ ಪ್ಯಾಕೇಜ್ ಕವರ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಪ್ಯಾಕೇಜ್ ಕವರ್ಗಳು ಕೂಡ ಬೇಕಾಗುತ್ತೆ ಈ ಒಂದು ಬಿಸ್ನೆಸ್ಗೋಸ್ಕರ. ಆ್ಯಂಡ್ ತುಂಬಾ ಇದು ಕೂಡ ನಿಮಗೆ ನಾರ್ಮಲಿ ಒಂದು ಪ್ಲಾಸ್ಟಿಕ್ ಕವರ್ ಏನು ಶಾಪ್ಸ್ಗಳಿರುತ್ತೆ ಅಲ್ಲೆಲ್ಲ ಸಿಗುತ್ತೆ. ಬಟ್ ಅದು ಕಿಟ್ ತೊಗೊಂಡ್ರೆ ಅಂತಂದರೆ ನಮ್ಮ ಹತ್ರ, ಸೊ ಕಿಟ್ಟಲ್ಲಿ ಎಲ್ಲ ಇರುತ್ತೆ. ಒಂದ್ಸರಿ ಮಾಡಿ ನೀವು ಪ್ರಾಡಕ್ಟ್ ರೆಡಿ ಮಾಡಿ ಪ್ಯಾಕಿಂಗ್ ಮಾಡಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಪ್ರೊಫೆಷನಲಾಗಿ ಬರ್ತಾ ಇದೆಯಾ ಅಂತ. ಎಸ್, ನಿಮಗೆ ನಂತರ ಅದನ್ನು ನೀವು ಮತ್ತವರಿಗೆ ಮಾರ್ಬೋದು ಕೂಡ. ಆ್ಯಂಡ್ ನಿಮಗೆ ಎಸ್ ನಾವು ಮಾಡ್ಬೋದು ಅಂತ ಅನಿಸಿದರೆ ಸೊ ನೀವು ನಮ್ಮಿಂದ ತೊಗೋಬೋದು ಮತ್ತು ಹೆಚ್ಚಿನ ಪ್ರಾಡಕ್ಟ್ಗಳದ್ದು ಡೀಟೇಲ್ಸ್ಗಳನ್ನ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದೊಂದು ಪ್ರಾಡಕ್ಟ್ಗಳನ್ನ ನಾನಿಲ್ಲಿ ಪ್ಯಾಕ್ ಮಾಡ್ತಾ ಇದ್ದೀನಿ, ಟ್ರಾನ್ಸ್ಪರೆಂಟ್ ಪ್ಯಾಕಿಂಗ್ ಮಾಡ್ತಾ ಇರುವಂಥದ್ದು. ಸೊ ಇದೇ ರೀತಿ ನೀವು ಕೂಡ ಪ್ಯಾಕಿಂಗ್ ಮಾಡಬೇಕಾಗುತ್ತೆ. ಓಕೆ, ತುಂಬ ಚೆನ್ನಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ. ಆ್ಯಂಡ್ ಇದಲ್ಲೂ ಕೂಡ ನಾನು ಕಾರ್ಡ್ ತೋರಿಸಿದ್ದೀನಿ. ಈ ಕಾರ್ಡ್ ಬಗ್ಗೆ ಕೂಡ ಸುಮಾರು ಬಾರಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನಿಮಗೇನು ಗೊತ್ತಿಲ್ಲ ಅಂದರೆ ನೋ ನೀವು ನನಗೆ ಕಾಮೆಂಟ್ ಮಾಡಿ. ಆ್ಯಂಡ್ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹೀಗಾಗಿ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇಲ್ಲ. ಆ್ಯಂಡ್ ಪ್ರತಿಯೊಂದನ್ನು ನಾನು ಇದೇ ರೀತಿಯೇ ಪ್ಯಾಕಿಂಗ್ ಮಾಡ್ತಾ ಹೋಗ್ತಾ ಇದ್ದೀನಿ ಪ್ರಾಡಕ್ಟನ್ನು. ಸೊ ಈ ರೀತಿ ಟ್ರಾನ್ಸ್ಪರೆಂಟು ನಾನು ನನ್ನ ಪ್ರಾಡಕ್ಟ್ ಸೈಜ್ ಅಕಾರ್ಡಿಂಗ್ ನಾನು ಇದು ಪ್ಲಾಸ್ಟಿಕ್ ಪೇಪರ್ಸ್ಗಳನ್ನ ತಂದಿರುವಂಥದ್ದು. ಸೊ ಇವುಗಳನ್ನ ಸಿಂಪ್ಲಿ ನೀವೇನು ಮಾಡ್ಬೇಕಂದ್ರೆ ಈ ರೀತಿ ಹಾಕಿಬಿಟ್ಟು ಪ್ಯಾಕ್ ಮಾಡಬೇಕಾಗುತ್ತೆ. ತುಂಬ ಜನ ತೊಗೊತಾರೆ, ಡಿಪೆಂಡ್ ಆಗುತ್ತೆ ಕ್ವಾಲಿಟಿ ಕ್ವಾಲಿಟಿ ಮತ್ತು ಸ್ಟ್ರೆಚ್ ಎಲ್ಲ ಮಾಡಿ ನೋಡ್ತಾರೆ, ಚೆನ್ನಾಗಿದೆಯಪ್ಪ ಅಂದರೆ ಸೊ ಆರ್ಡರ್ಸ್ಗಳು ಬಂದೇ ಬರುತ್ತೆ. ಸೊ ಇದು ನೋಡೋದಕ್ಕೆ ತುಂಬ ಚಿಕ್ಕ ಬಿಸ್ನೆಸ್ ಅಂತ ಅನಿಸುತ್ತೆ ನೋಡೋರಿಗೆ, ಬಟ್ ಆದರೆ ಒಂದೊಂದು ಪ್ರಾಡಕ್ಟು ನಾವು ಈಸಿಲಿ ಇಲ್ಲಿ ಇಪ್ಪತ್ತೈದು ರೂಪಾಯಿಗೆ ನಾನು ತುಂಬ ಕಡಿಮೆ ರೇಟಿಗೆ ಕೊಡ್ತಾಯಿದ್ದೀನಿ. ಬಟ್ ಆದರೆ ನಾವು ಇವಾಗ ನಾರ್ಮಲಿ ನಮ್ಗೆ ಚೆನ್ನಾಗಿ ಹೆಸರಾಯಿತು, ನನಗೆ ಚೆನ್ನಾಗಿ ಆರ್ಡರ್ಸ್ಗಳು ಬರೋಕ್ಕೆ ಶುರು ಆದರೆ ನಲ್ವತ್ತು ರೂಪಾಯಿಂದ ನಲ್ವತ್ತೈದು ರೂಪಾಯಿವರೆಗೂ ಕೂಡ ತೊಗೋತಾರೆ ತೊಗೊಳ್ಳೋರು. ಇಲ್ಲ ಅಂತಲ್ಲ, ಕೆಲವ್ರು ನಿಮ್ಗೆ ಹೇಳ್ಬೋದು, ಡಿಮೋಟಿವೇಟ್ ಮಾಡ್ಬೋದು, ಎಸ್ ಇದು ಲೋಕಲ್ ಮಾರ್ಕೆಟಲ್ಲಿ ಇದು ಸಿಗಲ್ಲ, ಬಟ್ ಅದು ಬೇರೆ ಕ್ವಾಲಿಟಿದು ನಿಮಗೆ ಹೇರ್ ಸ್ಕ್ರಂಚೀಸ್ಗಳು ಸಿಗುತ್ತೆ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಸಿಗುತ್ತೆ. ಬಟ್ ಅದೇ ಇಪ್ಪತ್ತೈದು ರೂಪಾಯಿಗೆ ಒಳ್ಳೆ ಕ್ವಾಲಿಟಿದು, ಯಾಕಂದರೆ ಕೂದಲು ಉದುರು ಹೋಗುತ್ತೆ. ಸೊ ಕೆಲವ್ರು ಏನು ಮಾಡ್ತಾರೆ ಅಂದರೆ ಫ್ಯಾಬ್ರಿಕ್ಕಿಗೆ ತುಂಬಾ ವ್ಯಾಲ್ಯೂ ಕೊಡ್ತಾರೆ. ಫ್ಯಾಬ್ರಿಕ್ ಚೆನ್ನಾಗಿದ್ದರೆ ಇದು ನಮ್ಮದು free scrunchie. Okay, so free scrunchie ನಾನು ಏನು ಕೊಡ್ತಾಯಿದ್ದೀನಿ. ಸೊ ಈ ರೀತಿ ಫ್ಯಾಬ್ರಿಕ್ ಚೆನ್ನಾಗಿದ್ದರೆ ಸ್ಮೂತಾಗಿ ನಮ್ಮ ಹೇರಿಂದ ಯಾವುದೇ ರೀತಿ ಟ್ಯಾಂಗಲ್ ಮಾಡಿದ್ರೆ ಮತ್ತು ಈಸಿಯಾಗಿ ರಿಮೂವ್ ಆಗುತ್ತೆ ತೆಗೆಯುವಾಗ. ಇಲ್ಲಪ್ಪ ನೀವು ಫ್ಯಾಬ್ರಿಕ್ ಚೆನ್ನಾಗಿಲ್ಲ ಅಂದರೆ ಕೂದಲೆಲ್ಲ ಸಿಕ್ಕಾಳುತ್ತೆ, ಆ ರೀತಿಯೆಲ್ಲ ಇರುತ್ತೆ. ಕೆಲವರು ಯಾರು ತುಂಬಾ ತಿಳುವಳಿಕೆ ಇರ್ತಾರೆ, ಅವ್ರಿಗೆ ಫ್ಯಾಬ್ರಿಕ್ ಚೆನ್ನಾಗಿದೆ ಅಂತ ಮೊದಲು ಚೆಕ್ ಮಾಡ್ತಾರೆ, ಎಲಾಸ್ಟಿಕ್ ಚೆಕ್ ಮಾಡ್ತಾರೆ. ಸೊ ಇಲ್ಲಿ ಒಟ್ಟು ನಾನು ಎಂಟು ಪ್ರಾಡಕ್ಟ್ನ ರೆಡಿ ಮಾಡಿದ್ದೀನಿ ಆ್ಯಂಡ್ ಒಂದು ಪ್ರಾಡಕ್ಟ್ನ ಫ್ರೀಯಾಗಿ ಕೊಡ್ತಾಯಿದ್ದೀನಿ ಮೋಟಿವೇಟ್ ಮಾಡೋದಕ್ಕೆ ನನ್ನ ಕಸ್ಟಮರ್ಗೆ. ಸೊ ನೆಕ್ಸ್ಟ್ ಟೈಮ್ ಅವರು ಮತ್ತೆ ಬೇಗನೆ ಆರ್ಡರ್ಸ್ಗಳನ್ನ ಕೊಡಲಿ ಅಂತ, ಓಕೆನಾ.
ಸೊ ಇದು ಟೋಟಲ್ ಇವಾಗ ನಂದು ಎಂಟು ಪ್ರಾಡಕ್ಟು ರೆಡಿಯಾಗಿದೆ. ಆ್ಯಂಡ್ ಕ್ಯಾಲ್ಕುಲೇಷನ್ ಬಗ್ಗೆ ತುಂಬ ಡೀಟೇಲಾಗಿ ನಿಮಗೆ ಸ್ಟಾರ್ಟಿಂಗ್ ಹೇಳ್ಬಿಟ್ಟಿದ್ದೀನಿ. ಹೀಗಾಗಿ ಚಿಕ್ಕ ವ್ಯವಸಾಯ ಅಥವಾ ಚಿಕ್ಕ ಬಿಸ್ನೆಸ್ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಇದು ಒಂದು ದೊಡ್ಡ ಲೆವೆಲಲ್ಲಿ ನಡೆಯುವಂಥ ಬಿಸ್ನೆಸ್ಸೇ. ಬಟ್ ಅದೇ ಸ್ಟಾರ್ಟಿಂಗಲ್ಲಿ ಕೂಡ ನೀವು ಚಿಕ್ಕ ಪ್ರಮಾಣದಲ್ಲಿ ನೀವು ಒಬ್ಬರೇ ಇದ್ದರೂ ಕೂಡ, ಚಿಕ್ಕ ಚಿಕ್ಕ ಮಕ್ಕಳು ಮನೇಲಿದ್ದಾರೆ ನಿಮ್ಮ ಜೊತೆ ಅಂದರೂ ಕೂಡ ಅವ್ರನ್ನ ಇಟ್ಕೊಂಡು ನೀವು ಈ ಕೆಲಸ ಮಾಡುವಂಥದ್ದು ಇದು. ಆ್ಯಂಡ್ ಇಲ್ಲಿ ನಾನು ನನ್ನ ಒಂದು ಬ್ರ್ಯಾಂಡ್ ಕಾರ್ಡ್ ಕೂಡ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಒಟ್ಟು ಇಲ್ಲಿ ಒಂಬತ್ತು ಪೀಸು ರೆಡಿಯಾಗಿದೆ. ಹೇಗನ್ನಿಸ್ತು ಅಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಆ್ಯಂಡ್ ಕೊಟ್ಟಿರೋ ಇನ್ಫಾರ್ಮೇಷನ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ನಾನು ಕೆಲವೊಂದು ಮಾತುಗಳನ್ನು ತುಂಬ ಜಾಸ್ತಿ ಮಾತಾಡ್ತೀನಿ, ನಾನು ಮೇ ಬಿ ನಿಮ್ಗೆ ಕೆಲವರಿಗೆ ಬೋರು ಕೂಡ ಅನಿಸ್ಬೋದು. ಯಾಕಂದರೆ ನಿಮ್ಗೆ ಗೊತ್ತಿರೋ ವಿಷಯ ಇನ್ನೊಬ್ಬರಿಗೆ ಗೊತ್ತಿರಲ್ಲ ಅಂತ ನಾನು ಸ್ವಲ್ಪ ಡೀಟೇಲಾಗಿ ಹೇಳಿರ್ತೇನೆ ಅಷ್ಟೇ. ಆ್ಯಂಡ್ ನನ್ನ ಚಾನಲಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದೆ, ಎಸ್ ನಾವು ವೀಡಿಯೋಸ್ಗಳು ನೋಡ್ತೀವಿ ಕಂಟಿನ್ಯೂ ಅಂದರೆ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಕಿರುವಂಥ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಮೇನ್ ಕ್ಯಾಲ್ಕುಲೇಷನ್ ಬಗ್ಗೆ ನಾನು ಮತ್ತೊಂದು ಸಾರಿ ಸ್ವಲ್ಪ ನಿಮಗೆ ರಿಮೈಂಡ್ ಮಾಡೋದಾದರೆ, ನಾನು ಆಲ್ರೆಡಿ ಹೇಳಿದ್ದೀನಿ ಒಂದೊಂದು ಪ್ರಾಡಕ್ಟ್ ಇವಾಗ ಹೋಗ್ತಾ ಇರುವಂಥದ್ದು ಇಪ್ಪತ್ತೈದು ರೂಪಾಯಿಗೆ ನಾನು ಮಾರ್ತಾ ಇದ್ದೀನಿ. ಒಟ್ಟು ಎಂಟು ಪ್ರಾಡಕ್ಟ್ ನನಗಿಲ್ಲಿ ರಿಸೀವ್ ಆಗಿರುವಂಥದ್ದು. ಒಂದು ಫ್ರೀಯಾಗಿ ಕೊಡ್ತಾಯಿದ್ವಿ, ಅದು ಕೌಂಟಿಂಗಲ್ಲಿ ಇರಲ್ಲ. ಸೊ ಇಲ್ಲಿ ನಾವು ಇದನ್ನು ನೋಡಿದರೆ ಎರಡುನೂರು ರೂಪಾಯಿ ಆಗ್ತಾಯಿದೆ. ನಲ್ವತ್ತು ರೂಪಾಯಿ ನಾನು ಫ್ಯಾಬ್ರಿಕ್ ಅಂದರೆ ಬಟ್ಟೆ ಸ್ಯಾಟಿನ್ ರೆಡ್ ಕಲರ್ ಬಟ್ಟೆ ಅಂತ ತಂದಿದ್ರೆ ನಲ್ವತ್ತು ರೂಪಾಯಿ ಮೀಟ್ರ್ ತಂದಿರುವಂಥದ್ದನ್ನು ನಾನು ಇಲ್ಲಿ ಮೈನಸ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾವು ಮೈನಸ್ ಮಾಡಿದ್ವಿ ಅಂತಂದರೆ ಎಷ್ಟಾಗುತ್ತೆ? ಸೊ ಸಿಂಪ್ಲಿ ನೋಡಿ, ಇವಾಗ ಇದನ್ನೇ ನಾನಿವಾಗ ಮೈನಸ್ ಮಾಡ್ತೀನಿ. ನಲ್ವತ್ತು ರೂಪಾಯಿ ನಿಮ್ಮೂರಲ್ಲಿ ಮೇ ಬಿ ಅರವತ್ತು ರೂಪಾಯಿ ಇರ್ಬೋದು ಅಂತ ಅನ್ಕೋತೀನಿ, ಬಟ್ ಅದು ನೂರ ಎಪ್ಪತ್ತು ನೂರ ಎಂಬತ್ತು ಕೊಟ್ಟು ತೊಗೋಬೇಡಿ. ನೂರ ಅರವತ್ತು ರೂಪಾಯಿ ನನಗಿಲ್ಲಿ ಬರ್ತಾಯಿದೆ. ನೂರ ಅರವತ್ತು ರೂಪಾಯಲ್ಲಿ ಕೂಡ ಆಕ್ಸೆಸರೀಸ್ನ ಯೂಸ್ ಮಾಡ್ತಾಯಿದ್ದೆ. ರಬ್ಬರ್ ಆಯಿತು, ಪ್ಲಾಸ್ಟಿಕ್ ಕವರ್ಸ್ಗಳಾಯಿತು, ಆ್ಯಂಡ್ ಸ್ಟಿಚಿಂಗ್ ಇವಾಗ ನಾವು ಯಾರಾದರೂ ಕೆಲಸಕ್ಕೆ ಇಟ್ಟಿದ್ರು ಕೂಡ ಎಲ್ಲವೂ ಸೇರಿ ನಮ್ಮದಿಲ್ಲಿ ಒಂದು ನೂರ ಮೂವತ್ತು ರೂಪಾಯಿ ನಮಗೆ ಈಸಿಲಿ ನನಗಿಲ್ಲಿ ನಾನು ದುಡಿತಾ ಇದ್ದೀನಿ. ಸೊ ಇದು ನಂದು ಇವತ್ತಿಂದು ದುಡಿದಿರುವಂಥದ್ದು ಮೇನು. ಓಕೆ, ಸೊ ಇದೇ ರೀತಿ ನಮಗಿಲ್ಲಿ ಡೈಲಿ ನಮಗೆ ಒಂದು ಪ್ರಾಡಕ್ಟ್ಗಳನ್ನ ಆರ್ಡರ್ಸ್ಗಳು ಬಂದರೆ, ಲೈಕ್ ಇವಾಗ ಇಪ್ಪತ್ತೈದು ದಿನ ಇಟ್ಕೊಂಡ್ರೆ ಒಂದು ತಿಂಗಳಲ್ಲಿ ನಮಗೆ ಇಪ್ಪತ್ತೈದು ದಿನದಲ್ಲಿ ಡೈಲಿ ನಾವು ನಲವತ್ತು ಪ್ರಾಡಕ್ಟ್ನ ನಾವು ಕೊಟ್ಟರೂ ಕೂಡ ಯಾರಿಗಾದರೂ ಒಂದು ಸಾವಿರ ರೂಪಾಯಿ ಆಗ್ತಾಯಿದೆ. ಆ್ಯಂಡ್ ಇಲ್ಲಿ ನಮ್ಮದು ಏನು ಲೇಬರ್ ಚಾರ್ಜು ಮತ್ತು ನಮ್ಮದು ಪ್ಲಾಸ್ಟಿಕ್ ಕವರ್ ಅದು ಇದು ಅಂತ ಎಲ್ಲ ಯೂಸ್ ಮಾಡಿರ್ತೀವಲ್ವ, ಅದನ್ನೆಲ್ಲ ನಾವು ಮೈನಸ್ ಮಾಡಿದರೆ ಇಲ್ಲಿ ನಾಲ್ಕುನೂರು ರೂಪಾಯಿ ಮೈನಸ್ ಮಾಡ್ತಾಯಿದ್ದೀನಿ, ತುಂಬ ಜಾಸ್ತಿ ಇದೆ ಆ್ಯಕ್ಚುಲಿ, ಅಂದರೂ ಕೂಡ ಆರುನೂರು ರೂಪಾಯಿ ಆಗ್ತಾಯಿದೆ. ಸೊ ಲೈಕ್ ಆರುನೂರು ರೂಪಾಯಿನ ನಾವು ಇಪ್ಪತ್ತೈದು ದಿನದಲ್ಲಿ, ಅಂದರೆ ತಿಂಗಳಲ್ಲಿ ಇಪ್ಪತ್ತೈದು ದಿನ, ಐದು ದಿನ ಆರ್ಡ್ರ್ ಬಂದಿಲ್ಲ ಅಂತ ಅಂದ್ಕೊಳ್ಳೋಣ. ಸೊ ಅಂದರೂ ಕೂಡ ಹದಿನೈದು ಸಾವಿರ ನಂದಿಲ್ಲಿ ದುಡ್ದದ್ದು ನಿಮಗೆ ತೋರಿಸ್ತಾ ಇದ್ದೀನಿ, ಈ ರೀತಿ ಇರುತ್ತೆ. ಓಕೆ, ಸೊ ಈಗ ನಾನು ಈ ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ.